ನಾನ್ನೂರೈವತ್ತು,
ಎಷ್ಟು ಲೀಟ್ರದು?
ನಾನ್ನೂರ ಅರವತ್ತು. ನಾಲ್ಕು ನಾಲ್ಕು ರಿಮ್ಮು.
ಆಯಿತಾ, ಸಾಮಾನೆಲ್ಲ ತೊಗೊಬಂದ್ವಿ. ಈಗ ಅಡುಗೆ ಕೆಲಸ ಮಾಡಬೇಕು. ಏನಪ್ಪ ಅಂತಂದರೆ ಮನೆದು ಮಂತ್ಲಿ ಮಂತ್ಲಿ ಪ್ರಾವಿಷನ್ಸ್ ಎಲ್ಲ ನಾನು ಎಲ್ಲರೂ ಬ್ಯಾಟಿಂಗ್ ಶುರು ಮಾಡ್ಕೊಂಡಿದ್ದಾರೆ. ಹೆಂಗಾಯ್ತು ಟೇಸ್ಟು?
ಸೂಪರ್.
ಈಗ ಕೊಡ್ದೆ ಹಿಂಗೆ ಮೂರೇ ಬೆಳೆದಿದ್ದು.
ಪುಷ್ಪ.
ಓಕೆ, ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಇವತ್ತು ತುಂಬ ಅಂದರೆ ತುಂಬಾ ತಲೆನೋವಿದೆ. ಅದೇ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗಿದೆ ಬೆಳಗ್ಗೆಯಿಂದ. ಸೊ ಇವಾಗ ಬಂದು ನಾನು ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. Saturday morning ten o'clock complete ಆಗಿದೆ. ಇವಾಗ ನಾನು ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಆಗಲೇ ಹೇಳ್ದಂಗೆ ನನಗೆ ತುಂಬ ಅಂದರೆ ತುಂಬಾ ತಲೆನೋವಿತ್ತು. Morning four thirty, sorry for disturbance, morning four four ತರ್ಟಿಗೆ ತುಂಬ ಅಂದರೆ ತುಂಬಾ ಹೆಡ್ ಪೇಯ್ನ್ ಬಂದುಬಿಡ್ತು. ತಡೆಯೋಕ್ಕೆ ಆಗಲಿಲ್ಲ. ಎದ್ದು ಬಂದು ಒಂದು ಟ್ಯಾಬ್ಲೆಟ್ನ ನುಂಗಿ ಮಲ್ಕೊಂಡ್ಮೇಲೆ one hour one and half an hour ಆದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಬಟ್ ಆದರೂ ಕೂಡ ಕಂಪ್ಲೀಟಾಗಿ ನನಗೆ ತಲೆನೋವು ಕಡಿಮೆ ಆಗಲಿಲ್ಲ ಆಯಿತಾ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಮಗನಿಗೆ ಮಾರ್ನಿಂಗ್ ಕ್ಲಾಸ್ ಬೇರೆ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ನನ್ನ ಮಗನಿಗೆ ತಿಂಡಿ ಕೂಡ ಏನಪ್ಪ ಅಂತಂದರೆ ಮ್ಯಾಗಿ ಮಾಡಿ ತಿನ್ನಿಸಿ ಕಳಿಸ್ದೆ. ನಾನು ಎದ್ದಾಗಲೇ ಸೆವೆನ್ ತರ್ಟಿ ಈ ಥರ ಆಗೋಗಿತ್ತು. ಸೆವೆನ್ ತರ್ಟಿಗೆ ಎದ್ರೂ ಅಷ್ಟು ರಿಲೀಫ್ ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಜಾಸ್ತಿ ಏನು ರಿಸ್ಕ್ ತೊಗೊಳೋದು ಬೇಡ, ತಲೆನೋವು ಫುಲ್ ಕಡಿಮೆ ಆಗಲಿ ಅಂತ ಹೇಳಿ ಏನೂ ಮಾಡಿರಲಿಲ್ಲ. ಚಂದ ರೆಸ್ಟ್ ಮಾಡಿದೆ. ಹಾಗೆ ಅವನಿಗೆ ಮಾರ್ನಿಂಗು ಏಯ್ಟ್ ಫಿಫ್ಟೀನ್ಗೆಲ್ಲ ಕ್ಲಾಸ್ ಸ್ಟಾರ್ಟ್ ಆಗೋದ್ರಿಂದ ಏಯ್ಟ್ ಓ ಕ್ಲಾಕ್ಗಳಿಗೆಲ್ಲ ಅವನನ್ನು ಕಳಿಸ್ಕೊಡ್ಬೇಕಾಗಿತ್ತು. ಹಂಗಾಗಿ ಎದ್ದು ಅವನಿಗೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ಬಿಟ್ಟು ಜೊತೆಗೆ ಮ್ಯಾಗಿ ಮಾಡಿ ಸಾರಿ ಮ್ಯಾಗಿ ಮಾಡಿ ತಿನ್ನಿಸಿ ಕಳಿಸ್ದೆ. ಟ್ವೆಲ್ ಸಾರಿ ಹಾಂ ಟ್ವೆಲ್ ಟ್ವೆಲ್ ತರ್ಟಿಗೆಲ್ಲ ಬರ್ತಾನೆ ಅವನು ಕ್ಲಾಸಿಂದ. ಬರೋ ಅಷ್ಟರಲ್ಲಿ ತಿಂಡಿ ರೆಡಿಯಾಗಿರುತ್ತೆ, ತಿನ್ವಿ ಅಂತೆ. ಇವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಪ್ಪ ಅಂತ ಹೇಳಿದೆ. ಸರಿಮ್ಮ ಪರವಾಗಿಲ್ಲ ರೆಸ್ಟ್ ಮಾಡಿ ಅಂತ ಹೇಳಿ ಮ್ಯಾಗಿ ಮಾಡಿಕೊಟ್ಟೆ. ಮ್ಯಾಗಿ ತಿನ್ಕೊಂಡು ಹಾಲು ಕುಡ್ಕೊಂಡು ಹೋದ. ಹಸ್ಬೆಂಡ್ಗೂ ಕೂಡ ಸಿರಿಧಾನ್ಯದ ಗಂಜಿನ ಕೊಡ್ತೀನಿ, ಅವ್ರಿಗೂ ಸ್ವಲ್ಪ ಕಾಯಿಸ್ಕೊಟ್ಟೆ. ಬೇಡ ಅಂತ ಅಂದರು, ಪರವಾಗಿಲ್ಲ ಅಂತ ಹೇಳಿ ಕಾಯಿಸ್ಕೊಟ್ಟೆ. ಅವರು ಕೂಡ ಕುರ್ ಕುಡ್ಕೊಂಡು ಅವನನ್ನು ಕರ್ಕೊಂಡು ಹೋದರು. ತಿಂಡಿಗಿನ್ನೂ ಬಂದಿಲ್ಲ, ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ತಿಂಡಿನ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಇನ್ನು ಬಾಗಿಲು ಕಸ ಹೊಡೆದಿಲ್ಲ, ನೀರು ಹಾಕಿ ರಂಗೋಲೆ ಬಿಟ್ಟಿಲ್ಲ. ಯಪ್ಪ, ಹೆಣ್ಮಕ್ಳುಗಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು ಅಂತ ಅಂದರೆ ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ಗಳಾಗುತ್ತೆ ಮನೆಯಲ್ಲಿ ಅಂತ ಅಂದರೆ. ಹೌದು, ಗಂಡಸರುಗಳು ಎಷ್ಟೇ ಸಂಪಾದನೆನ ಮಾಡ್ಬೋದು, ಬಟ್ ಮನೆ ಮೇಂಟೆನೆನ್ಸ್ ಅಂತ ಬಂದಾಗ ಗಂಡಸರುಗಳು ಏನೇ ಮನೆ ಮೇಂಟೈನ್ ಮಾಡ್ತಾರೆ ಅಂತ ಅಂದರೂ ಕೂಡ ಹೆಣ್ಮಕ್ಳು ಮೇಂಟೈನ್ ಮಾಡ್ದಂಗೆ ಖಂಡಿತವಾಗ್ಲೂ ಆಗಲ್ಲ. ರೆಸ್ಟ್ ಮಾಡು, ಹೋಟೆಲಿಂದ ತಂದು ಕೊಡ್ತೀನಿ ಅಂತ ಅಂದರು. ಅಷ್ಟೆಲ್ಲ ಏನು ಸೀರಿಯಸ್ ಆಗಿಲ್ಲ, ಹಂಗಾಗಿ ಬೇಡ. ಸ್ವಲ್ಪ ನೀವು ಅವರು ತಿಂಡಿ ತಿನ್ನೋದು ನಾನು ಗಂಜಿ ಕೊಡೋದ್ರಿಂದ ಸ್ವಲ್ಪ ಲೇಟಾಗುತ್ತೆ, ಹಂಗಾಗಿ ಪರವಾಗಿಲ್ಲ, ನೀವು ಸ್ವಲ್ಪ ಲೇಟಾಗಿ ತಿಂಡಿ ತಿಂತೀರಲ್ವ, ಅಡ್ಜಸ್ಟ್ ಆಗುತ್ತೆ. ಚಂದ ರೆಸ್ಟ್ ಮಾಡಿ. ಇವಾಗ ಒಂದೊಂದು ಸ್ಕೂಲಿಗೆ ಕರ್ಕೊಂಡೋಗಿ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ತಿಂಡಿ ಮಾಡ್ಕೋತೀನಿ ಅಂತ ಹೇಳ್ದೆ. ಸರಿ ಅಂತ ಹೇಳಿ ಹೋದರು. ಇವಾಗ ನಾನು ಲೈಟಾಗಿ ಸ್ವಲ್ಪ ಟೊಮೆಟೊ ಚಿತ್ರಾನ್ನನ ಮಾಡೋಣ ಅಂತ ಹೇಳಿ ಟೊಮೆಟೊ ಚಿತ್ರಾನ್ನನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಳಿದ್ನಲ್ಲ, ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಿ ಇಟ್ಬಿಟ್ಟು ಮೊದಲು ಹೋಗಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟಿಲ್ಲ ಅಂತಂದರೆ ಏನೋ ಸ್ವಲ್ಪ ಒಂದು ಥರ ಬೇಜಾರು ಅನಿಸುತ್ತೆ. ಹಾಗೆ ಸಿಂಕಲ್ಲಿ ತುಂಬ ಪಾತ್ರೆ ಇದೆ, ಗಂಜಿ ಮಾಡಿಕೊಟ್ಟಿದ್ದು, ಹಾಲು, ನನ್ನ ಮಗಂಗೆ ಮ್ಯಾಗಿ, ಹಾಗೆ ಹಾಲು ತೊಗೊಬಂದಿರೋದು ಎಲ್ಲ. ಅಡುಗೆ ಮನೆ ಸ್ವಲ್ಪ ಮೆಸಿ ಮೆಸಿಯಾಗಿಯೇ ಇದೆ. ಫಸ್ಟಿಗೆ ಇವಾಗ ತಿಂಡಿ ಮುಗಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಅದಾದಮೇಲೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಹೊರಗಡೆ ಕೂಡ ಹೋಗ್ಬೇಕಾಗಿದೆ, ನೋಡೋಣ ಹೆಂಗಾಗುತ್ತೆ. ರಿಲೀಫ್ ಅನಿಸಿದ್ರೆ ಹೋಗ್ತೀನಿ, ಇಲ್ಲ ಅಂತ ಅಂದರೆ ಇಲ್ಲ. ಹಾಗೆ ಇವತ್ತಿನ ಸಾರಿ, ಎಲ್ಲರೂ ತುಂಬ ಕೇಳ್ತಾ ಇದ್ದೀರಾ ಡೈಲಿ ವ್ಲಾಗ್ ಮಾಡಿ ಸಿಸ್, ಡೈಲಿ ವ್ಲಾಗ್ ಮಾಡಿ ಸಿಸ್ಟನ್ ಸಿಸ್ ಅಂತ. ಬಟ್ ನನಗೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳು, ಮನೆ ಅಂತ ಅಂದಮೇಲೆ ಸಣ್ಣ ಪುಟ್ಟ ನಮಗೆ ಏನಪ್ಪ ಅಂತ ಅಂದರೆ ಕಿಚನಲ್ಲಿ ರೋಡ್ ಹತ್ರನೇ ವಿಂಡೋ ಇರೋದ್ರಿಂದ ಓಪನ್ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೂ ಈಗ ಸೆಕೆ ಸ್ಟಾರ್ಟ್ ಆಗಿರೋದಕ್ಕೂ ಅದಕ್ಕೂ ಆಗೋದಿಲ್ಲ. ವೆಹಿಕಲ್ಸ್ಗಳು ತುಂಬ ಓಡಾಡ್ತಾ ಇರ್ತವೆ, ಸೊ ಡಿಸ್ಟರ್ಬೆನ್ಸ್ ಅಂತೂ ಆಗೇ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಗಲೇ ಹೇಳ್ದಂಗೆ ತುಂಬ ಜನ ಕೇಳ್ತಾ ಇದ್ದೀರಾ ಸಿಸ್ ಯಾಕೆ ಡೈಲಿ ವ್ಲಾಗ್ ಮಾಡ್ತಾಯಿಲ್ಲ, ಡೈಲಿ ವ್ಲಾಗ್ ಮಾಡಿ ಅಂತ. ಬಟ್ ಆಗಲೇ ಹೇಳ್ದಂಗೆ ಮನೆ ಅಂತ ಅಂದಮೇಲೆ ಎಲ್ರಿಗೂ ಪ್ರಾಬ್ಲಮ್ಸ್ಗಳಂತೂ ಇದ್ದೇ ಇರುತ್ತೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು, ಟೆನ್ಷನ್ಸ್ಗಳು. ಹಾಗಾಗಿ ನನಗೆ ಡೈಲಿ ವ್ಲಾಗ್ ಮಾಡೋದಕ್ಕೆ ಸ್ವಲ್ಪ ಇರಿಟೇಟ್ ಆಗ್ತಿದೆ, ಬೇಜಾರು ಅನ್ನಿಸ್ತಿದೆ. ಹಾಗಾಗಿ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ನೋಡೋಣ, ಆದಷ್ಟು ನನ್ನ ಕೈಲಾದಷ್ಟು ಡೈಲಿ ವ್ಲಾಗ್ಗಳನ್ನ ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ.
ಬಟ್ ಆಗ್ತಿಲ್ಲ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಟ್ರೈ ಮಾಡ್ತೀನಿ ಇನ್ನು ಮುಂದೆ ಡೈಲಿ ವ್ಲಾಗ್ಗಳನ್ನ ಕೊಡೋದಕ್ಕೆ. ಇವತ್ತಿನ ಒಂದು ವ್ಲಾಗ್ ಈ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ತುಂಬ ಅಂದರೆ ತುಂಬಾ ಎಕ್ಸ್ಪೈನ್ ಇದ್ದಿದ್ದರಿಂದ ನನಗೆ ನೋಡ್ತಾ ಇರ್ಬೋದು, ನನ್ನ ಮುಖದಲ್ಲೇ ಗೊತ್ತಾಗ್ತಾ ಇದೆ ಅಂತ ತುಂಬ ನಿದ್ದೆ ಮಾಡಿದೆ. ಸ್ವಲ್ಪ ಪರವಾಗಿಲ್ಲ ಪರವಾಗಿಲ್ಲ ಅನ್ನಿಸ್ತೈತೆ. ಓಕೆ, ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಗೊತ್ತಲ್ಲ ನಿಮ್ಮೆಲ್ರಿಗೂ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ನ, ಅಂದರೆ ಸ್ಯಾಟರ್ಡೆ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಮತ್ತು ಎಲ್ಲರೂ ಎಲ್ಲಿ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅನ್ಕೋತೀನಿ. ಹೌದು, ನಾನು ಕಂಟಿನ್ಯೂಸ್ಲಿ ಡೈಲಿ ವ್ಲಾಗ್ಗಳನ್ನ ಬಿಡ್ತಾನೇ ಇದ್ದೀನಿ. ನನ್ನ ಒಂದು ಡೈಲಿ ರೊಟೀನ್ ಎಲ್ಲ ಹೆಂಗಿರುತ್ತೆ, ಏನೇನೆಲ್ಲ ಆಗುತ್ತೆ ನನ್ನ ಜೀವನದಲ್ಲಿ ಎಲ್ಲನೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ, ನನ್ನ ವ್ಯೂವರ್ಸ್ ಜೊತೆ ಪ್ರತಿದಿನ ಹಂಚ್ಕೋತಾ ಇರೋ ನಾನು ಇತ್ತೀಚೆಗೆ ತುಂಬ ವೀಡಿಯೋ ಮಾಡೋದಕ್ಕೆ ಆಗ್ತಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಹಾಗಂತ ಹೇಳಿ ಸಪೋರ್ಟ್ ಮಾಡೋದನ್ನು, ಪ್ರೀತಿ ನೀಡೋದನ್ನು ಕಡಿಮೆ ಮಾಡಬೇಡಿ. ನಿಮ್ಮ ಪ್ರೀತಿ ಆ್ಯಂಡ್ ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಪ್ರತಿಯೊಂದು ವ್ಲಾಗಲ್ಲೂ ಕೂಡ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ನಿಮಗೆ ತಿಳಿಸ್ತಾನೆ ಬಂದಿದ್ದೀನಿ. ಸೊ ಆದಷ್ಟು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆಲ್ಲ ವೀಡಿಯೋಸ್ಗಳು ಬರ್ತಿದೆ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಶೆಕೆ ತುಂಬ ಶೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಶಿವರಾತ್ರಿನೇ ಆಗಿಲ್ಲ, ಆಗಲೇ ಎಷ್ಟೊಂದು ಶೆಕೆ. ಇನ್ನು ಶಿವರಾತ್ರಿ ಮುಗಿದ್ರೆ ಮುಗೀತು, ಬೇಸಿಗೆ ಶುರುವಾಗಿಲ್ಲ. ಇವಾಗ ಶಿವರಾತ್ರಿ ಒಳಗಡೆ ತುಂಬ ಚಳಿ ಇರಬೇಕು, ಬಟ್ ಆಲ್ರೆಡಿ ಶೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಹೆಂಗೆ ಮೇಂಟೈನ್ ಮಾಡೋದು ಇನ್ನು ಶೆಕೆಗಾಲ ಮುಗಿಯೋ ತನಕ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ಪಾಪು ಬೇರೆ ಅಳ್ತಾ ಇದೆ, ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಹಾಗೆ ರಾತ್ರಿ ಸೊಪ್ಪು ಬೇಳೆ ಉಪ್ಪು ಸಾಂಬಾರು ಮಾಡಿದ್ದೆ, ಮಧ್ಯಾಹ್ನಕ್ಕೆ ಅದೇ ಅಡ್ಜಸ್ಟ್ ಆಗುತ್ತೆ, ಹಂಗಾಗಿ ಬಿಸಿ ಮಾಡಿ ಇಡೋಣ ಅಂತ ಹೇಳಿ ಬಿಸಿ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಕೆಲಸ ಎಲ್ಲ ಮುಗಿಸ್ಕೋಬೇಕು ಫ್ರೆಂಡ್ಸ್. ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ರೆಗ್ಯುಲರಾಗಿ ಹೋಗೋ ಶನಿದೇವ್ರ ದೇವಸ್ಥಾನಕ್ಕೆ ಹೋಗಬೇಕು, ಬಟ್ ಮಾರ್ನಿಂಗೇ ಹೋಗೋಕ್ಕಾಗಲ್ಲ, ಈವ್ನಿಂಗ್ ಹೋಗ್ತೀನಿ. ಇವಾಗ ಫಸ್ಟಿಗೆ ತಿಂಡಿ ಕೆಲಸ ಮುಗಿಸಿ, ಬಾಗಿಲೆಲ್ಲ ಗುಡಿಸಿ, ನೀರು ಹಾಕಿ, ರಂಗೋಲಿ ಬಿಟ್ಟು, ಪಾತ್ರೆ ಎಲ್ಲ ತೊಳೆದು ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ವೆಯ್ಟ್ ಮಾಡ್ತಾಯಿರಿ, ಓಕೆನಾ? ಆ್ಯಂಡ್ ಫೈನಲಿ ಇವಾಗ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಅಂತ ಅಂದರೆ ಮನೆ ಕೆಲಸ ಅಂದಮೇಲೆ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರ್ತವೆ, ಬಟ್ ಸದ್ಯಕ್ಕೆ ಇವಾಗಿನ ಒಂದು ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಎಲ್ಲ ನೀಟಾಗಿ ನೋಡಿ, ಕಿಚನ್ ಫುಲ್ ಕ್ಲೀನಾಗಿ ಹೋಗಿದೆ. ತಿಂಡಿ ಮಾಡ್ಕೊಂಡು ತಿಂಡಿ ತಿಂದು ಹಾಗೆ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಎಲ್ಲನೂ ಒರೆಸಿ ಕ್ಲೀನ್ ಮಾಡಾಗಿದೆ. ಮನೆಯೂ ಕೂಡ ಅಷ್ಟೇ, ಎಲ್ಲ ನೀಟ್ ಮಾಡಿ ಗುಡಿಸಿ ಒರೆಸಿದ್ದೆಲ್ಲ ಕೂಡ ಕಂಪ್ಲೀಟಾಗಿ ಮುಗ್ದಿದೆ. ಮನೆ ಕೆಲಸ ಕ್ಲೀನಿಂಗ್ ಮುಗಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಕೆಲಸ ಒಂದು ಸ್ವಲ್ಪ ಆರಾಮ್ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಬಟ್ಟೆ ಕೂಡ ಇತ್ತು, ಮಿಷಿನ್ಗೆ ಹಾಕ್ಬಿಟ್ಟೆ. ಬಿಸಿಲಿದೆಯಲ್ಲ ಒಣೆ ಹಾಕ್ಬಿಡೋಣ ಅಂತ ಹೇಳಿ. ಅದ್ರ ಜೊತೆಗೆ ನಿನ್ನೆ ತೊಳೆದಾಕಿರುವಂಥ ಬಟ್ಟೆಗಳನ್ನು ಕೂಡ ಇನ್ನೂ ಎತ್ಕೊಂಡಿಲ್ಲ ಫ್ರೆಂಡ್ಸ್. ಇವಾಗ ಅದಾದಮೇಲೆ ಅದನ್ನು ಒಣೆ ಹಾಕ್ಬೇಕಾದ್ರೆ ಇದನ್ನು ಎತ್ಕೊಂಡು ಒಣೆ ಹಾಕೋದು. ನೋಡಿ, ಎಲ್ಲ ನೀಟಾಗಿ ನನ್ನ ಒಂದು ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಬಾಗಿಲೆಲ್ಲ ಗುಡಿಸಿ ತೊಳೆದು ಒರೆಸಿ ರಂಗೋಲಿ ಬಿಟ್ಟು ಅದಾದಮೇಲೆ ತಿಂಡಿ ತಿಂದಿದ್ದು. ಸೊ ಈ ರೀತಿನಲ್ಲಿ ಇವತ್ತಿನ ಒಂದು ದಿನದ ಕೆಲಸ ಮುಗ್ದಿದೆ ಅಂತ ಹೇಳ್ಬೋದು. ಇವಾಗ ಇಷ್ಟು ಮಾತ್ರ ಅಲ್ಲ, ಇನ್ನು ಕೆಲಸ ಬಾಕಿ ಇದೆ. ಹೆಣ್ಮಕ್ಳಿಗೆ ದಿನಪೂರ್ತಿ ಕೆಲಸ ಇರುತ್ತೆ. ಬಟ್ ಪಾತ್ರೆ ಗುಡಿಸೋದು, ಒರೆಸೋದು, ಬಟ್ಟೆ ಈ ಕೆಲಸ ಮುಗಿದ್ರೆ ತಕ್ಕ ಮಟ್ಟಕ್ಕೆ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಆಗಲೇ ಹೇಳ್ದಂಗೆ ಬೆಳಗ್ಗೆ ಬೆಳಗ್ಗೆಯಿಂದ ಹೆಡ್ ಪೇನ್ ಇದೆ, ಸುಸ್ತು ಅಂತ. ಸೊ ಇವಾಗ ಅದಕ್ಕೋಸ್ಕರನೇ ಫಟಾಫಟ್ ಅಂತ ಕೂತ್ಕೊಳ್ಳೋದು ಬೇಡ ಅಂತ ಇಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ. ಇವಾಗ ಒಂದು ಸ್ವಲ್ಪ ಹೊತ್ತು ಒಂದು ಟೂ ಅವರ್ಸ್ ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಅಡುಗೆ ಊಟ ಎಲ್ಲ ಮುಗಿಸ್ಕೊಂಡು ಒಂದು three thirty four o'clock ಈ ರೀತಿನಲ್ಲಿ ಸ್ನಾನ ಮುಗಿಸ್ಕೊಂಡು ಪೂಜೆ ಮುಗಿಸ್ಬಿಟ್ಟು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ಬೋದು. ಈಗ ಬಿಸಿಲೊತ್ತಲ್ವಾ, ಇಷ್ಟೊತ್ತಲ್ಲಿ ಏನು ಟೆನ್ ಓ ಕ್ಲಾಕ್ ಹೇಳಿದೆ ನಾನು ತಿಂಡಿ ಮಾಡೋದಕ್ಕೆ ಹೋದಾಗ ಟೆನ್ನಿಂದ ಟ್ವೆಲ್ ಅಷ್ಟರಲ್ಲಿ ನಾನು ಕಂಪ್ಲೀಟ್ ಕೆಲಸನ ಮುಗಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಟೈಮಿಂಗ್ಸ್ನ ಬೇಕಿದ್ರೆ. ಟೆನ್ ಅಷ್ಟರಲ್ಲಿ ನನ್ನ ಒಂದು ದಿನ ಕೆಲಸನೆಲ್ಲನೂ ಮುಗಿಸ್ಕೊಂಡಿದ್ದೀನಿ. ಟೂ ಅವರ್ಸಲ್ಲಿ ಕಂಪ್ಲೀಟ್ ಮಾಡಿಬಿಟ್ಟೆ ಅಂತಲೇ ಹೇಳ್ಬೋದು. ಫಟಾಫಟ್ ಅಂತ ಮಾಡಿಬಿಟ್ಟೆ. ಯಾಕೆಂದರೆ ನಾವೆಷ್ಟು ಬೇಗ ಕೆಲಸ ಮುಗಿಸ್ಕೋತೀವೋ ಅಷ್ಟು ನಮಗೂ ರಿಲೀಫ್ ಆಗುತ್ತೆ ಮತ್ತು ರೆಸ್ಟ್ ಮಾಡ್ಬೋದು. ಇವಾಗ ಒಂದು ಟೂ ಅವರ್ಸು ಚಂದ ಒಂದು ಸ್ವಲ್ಪ ಒನ್ ಅವರ್ ನಿದ್ದೆ ಮಾಡಿಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಂತ್ಕೊಂಡು ಅದಾದಮೇಲೆ ಅಡುಗೆ ಊಟ ಎಲ್ಲ ಮುಗಿಸ್ಕೊಂಡು ತ್ರೀ ತರ್ಟಿ ಈ ರೀತಿ ಸ್ನಾನಕ್ಕೆ ಹೋದರೆ ಸ್ನಾನ ಮುಗಿಸ್ಕೊಬಂದು ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಆಗಲೇ ಹೇಳಿದ್ನೆಲ್ಲ ಹೊರಗಡೆ ಹೋಗಬೇಕು ಅಂತ. ಆ್ಯಕ್ಚುಲಿ ಈಗಲೇ ಹೋಗಬೇಕಾಗಿತ್ತು. ನನ್ನ ಮಗನ ಕರ್ಕೊಂಡು ಬರಬೇಕಾದ್ರೇ ಕರ್ಕೊಂಡೋಗಿ ನೀನು ಅಲ್ಲಿ ಬಿಟ್ಟಿರ್ತೀನಿ, ಸ್ವಲ್ಪ ಶಾಪಿಂಗ್ ಅಂತ ಹೇಳೋಕ್ಕಾಗಲ್ಲ, ಮನೆಗೆ ಸ್ವಲ್ಪ ಪ್ರಾವಿಷನ್ಸ್ ಎಲ್ಲ ತೊಗೊಬಂದಿದ್ದೀವಿ, ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ ತೊಗೊಬರ್ಬೇಕು. ಹಂಗಾಗಿ ಬಿಟ್ಟು ಹೋಗ್ತೀನಿ, ಆ ಕಡೆಯಿಂದ ಬರ್ತಾ ಪಿಕ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ನಾನು ಮನೆ ಕ್ಲೀನಿಂಗ್ ಆಗೋ ತನಕ ಎಲ್ಲೂ ಬರಲ್ಲ ಅಂತ ಹೇಳಿದೆ. ಸರಿ ಸಂಜೆ ದೇವಸ್ಥಾನಕ್ಕೆ ಹೋಗ್ತೀಯಲ್ಲ ಅವಾಗ ಹೋಗು, ಇವಾಗ ನಾನು ಕರ್ಕೊಬರಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಕರ್ಕೊಂಡು ಬರೋಕ್ಕೆ ಹೋದರು. ಇವಾಗ ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ಸ್ನಾನ ಪೂಜೆ ದೇವಸ್ಥಾನ ಹಾಗೆ ಹೊರಗಡೆ ಹೋಗೋದು ಎಲ್ಲ ಇರುತ್ತೆ, ಮುಗಿಸ್ಕೊಳ್ಳೋಣ ಅಲ್ವಾ? ಮಾಡ್ತೀನಿ ಈಗ ಬನ್ರಿ, ತಾಕತ್ ನೋಡ್ತೀನಿ, ತಾಕತ್ ನೋಡ್ತೀನಿ ಬನ್ನಿ ಈಗ, ಬನ್ನಿ ಈಗ ತಾಕತ್ ನೋಡ್ತೀನಿ.
ಏಯ್ ಖುಷಿ, ನೀನೇ ತಿನ್ಕೋ, ನೀನೇ ತಿನ್ಕಲ್ಲ. ಕೊಡ್ಬೇಡ ಒಂದು
ತಿನ್ನಿಸ್ರಿ. ಆ
ಮನಿಕತ್ತೀವಿ ನಾವು.
ಐಸ್ ಕ್ರೀಮ್ ತಿನ್ನಿಸ್ತೀವಿ ಅಂದ್ರಲ್ಲಿ ತಿನ್ಸಿ.
ನಾವು ನಿಯತ್ತಾಗಿ ತಿನ್ನಿಸ್ತಾ ಇದ್ರೆ ಹೌದಾ?
ನಿಯತ್ತಾಗೆ ಈಗಲೂ ತಿನ್ಸಿ. ಈಗ ಯಾರು ನಿಯತ್ತಾಗಿ ತಿನ್ನಿಸ್ಬೇಡಿ ಅಂದವ್ರು ನಿಮ್ನ?
ವಿಡಿಯೋ ಮಾಡೋ ಒಂಚೂರು.
ಕೊಂಡ್ರಿ ತಿನ್ಸಿ.
ತಿನ್ಸಿಕ್ಕಿಲ್ಲ ಅಂದ್ಮೇಲೆ ತಿನ್ಸಿಕ್ಕಿಲ್ಲ.
ಈಗ ಸುಮ್ಮನೆ ವಿಡಿಯೋ ಆನ್ ಮಾಡ್ಕೊಬಿಟ್ರೆ ಸ್ಟಾರ್ಟಿಂಗ್.
ಅಷ್ಟವಾ? ಒಂದು ಬಾಕ್ಸ್ ಐಸ್ ಕ್ರೀಮ್ ಎಲ್ಲ ತಿಂದು ಖಾಲಿ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್.
ಫ್ರೆಂಡ್ಸ್, ಒಂದು ಕೆ ಜಿ ಇತ್ತು, ಅದರಲ್ಲಿ ಅರ್ಧ ಕೆ ಇನ್ನು ಅರ್ಧ ಕೆ ಜಿ ಐತೆ.
ತಿನ್ಕತಾ ಇದ್ದಾನೆ ಅದನ್ನ. ಅರ್ಧ ಪಾಕೆಟ್ ಹಾಕು ಇದಾಕ್ಬಿಟ್ಟು ಖಾಲಿಯಾಗಿರೋದ್ನ ಇನ್ ಮಿಕ್ಕಿರೋದ್ನ.
ಹಾಂ, ಒಂದು ಕೆ ಜಿಲಿ ಇಷ್ಟು ಇಲ್ಲಿ ಇದು ಲಾಸ್ಟು, ಇಲ್ಲಿಂದ ಇಷ್ಟು ಉದ್ದ ಕೊಟ್ಟಿರ್ತಾರೆ. ಅಷ್ಟು ಉದ್ದ ಖಾಲಿ ಆಯಿತು, ಇಷ್ಟು ಉದ್ದ ಕೊಟ್ಟ.
ಏ ಕೊಡು ಈಗ ಇನ್ನೊಂದು ಸ್ಪೂನ. ರೇ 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 ರೇ
ನಿಮಗೊಂದು ನಿಜ ಹೇಳ, ನಿಜ ಏನಂದ್ರೆ ಹೊಸ Indica natural nourish prem hair colour ನಲ್ಲಿದೆ. ನಿಮ್ಮ ಜಾಕೆಟ್ನ ಹೇರ್ ಕಲರ್ಗೆ ಹೋಲಿಸಿದ್ರೆ ಮೂವತ್ತು ಪರ್ಸೆಂಟ್ ಕಡಿಮೆ ಡೈ ಕೆಮಿಕಲ್ಸ್, ಮೂವತ್ತು ಪರ್ಸೆಂಟ್ ಕಡಿಮೆ.
ಮಾ ಮನ್ಗಿಲ್ಲ, ಬರೀ ನಾಟಕ.
ರೇ ರೇ ಅಷ್ಟುವಾ?
ನಿಮ್ಗೆ ನಂಬೋಕೆ ಕೂಡ ಸಾಧ್ಯ ಇಲ್ಲ. ಸತ್ಯ ಯಾವಾಗ್ಲೂ ಸತ್ಯನೇ ಅಲ್ವಾ?
ಐಸ್ ಕ್ರೀಮ್ ತಿನ್ಬಿಟ್ಟು ನಾಲ್ಗೆನೆ ಉರುಳ್ತಾ ಇಲ್ಲ ಫ್ರೆಂಡ್ಸ್. ಕೊಡೋ ಇನ್ನೊಂದು ಸ್ಪೂನ. ಆಫ್ ಮಾಡಿದೆ ಆಯ್ತು, ತಿರ್ಕೊಳ್ಳಿ.
ಥರ್ಟಿ ಪರ್ಸೆಂಟ್ ಲೆಸ್ ಡೈ ಕೆಮಿಕಲ್ಸ್ನೊಂದಿಗೆ that colour in your life.
ಏ
ನಿಜವಾಗ್ಲೂ.
ಆಫ್ ಮಾಡ್ದೆ ಕಣ್ರಿ, ನಿಜ ನೋಡಿ ಬೇಕಾರೆ.
ಹ್ಮ್?
ರೀ
ಅರೆ ಹಿಡ್ಕೋ ಅವನನ್ನು.
ರೀ ನಿಮ್ಗೆ ಹೇಳ್ತಾ ಇರೋದು
ಆನ್ಲೈನ್ನಿಂದ ಖರೀದಿಸಿದ್ದನ್ನು ರಿಟರ್ನ್ ಮಾಡೋದು ಕಷ್ಟನಾ? ಅಂದ್ರೆ ಹಾಗೆ ಈಸಿ ರಿಟರ್ನ್ ಮಾಡಿ ಮತ್ತು ನಿಮ್ಮ ಖಾತೆಗೆ ಹಣ ಮರಳಿ ಬರುತ್ತೆ.
ರೀ, ಹೇಳ್ದೆ ತಾನೇ.
ಮನೆಯಲ್ಲಿದ್ಕೊಂಡೆ ಶಾಪಿಂಗ್ ಪವರ್ ನಿಮ್ಮ ಕೈಯಲ್ಲಿ.
ನೋಡಿ ಫ್ರೆಂಡ್ಸ್, ಅವನಿಗೆ ತಗೊಳ್ಳುವಾಗ ಒಂದು ಸ್ಪೂನ್ ತಗೋತಾನೆ, ನನಗೆ ಇಚ್ಚಿಟ್ಟೆ ಇಟ್ಟಿಟ್ಟೆ ಇಟ್ಟಿಟ್ಟೆ ಹಾಕ್ತಾನೆ ಫ್ರೆಂಡ್ಸ್. ರೇ ರೇ ಓಕೆ ಫ್ಯಾಮ್, ಇವಾಗ ಪೂಜೆ ಎಲ್ಲ ಮುಗ್ದಿದೆ, ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಜೊತೆಗೆ ತಂಗಿ ಮಕ್ಕಳು ಕೂಡ ಬಂದಿದ್ದಾರೆ. ಮಗಳು ಕರ್ಕೊಬಂದವಳೆ, ಕಾಲೇಜ್ ಮುಗಿಸ್ಕೊಂಡು ಹೋಗಿದ್ಲಂತೆ, ಹಂಗೆ ಕರ್ಕೊಬಂದು. ಏನು ಮಾಡ್ಕೊಂಡ? ಆ ಬಾ ಗುಬ್ಬಿ, ಒಳಕ್ಕೆ ಹೋಗು. ಗುಬ್ಬಿ ಒಳಕ್ಕೆ ಹೋಗ್ಬಾ, ಹೋಗು ಒಳಕ್ಕೆ. ಆಟ ಬಂದೆ ಬಂದೆ, ಸ್ಲಿಪ್ಪರ್ ಹಾಕತ್ತಾ ಇದ್ದೀನಿ, ಹೋಗು ಒಳಕ್ಕೆ, ಬಾಯ್.
ಓಕೆ ಫ್ಯಾಮ್, ದೇವಸ್ಥಾನದಿಂದ ಇವಾಗ ಸ್ವಲ್ಪ ಪ್ರಾವಿಷನ್ಸ್ ತಗೋಬೇಕಾಗಿತ್ತು. ಹಾಗಾಗಿ ಇಲ್ಲೇ ದೇವಸ್ಥಾನದ ನಿಯರ್ ಬೈಯಲ್ಲಿರುವಂತಹ ಸ್ಮಾರ್ಟ್ ಬಜಾರ್ ಈಸಿ ಡೇಗೆ ಬಂದಿದ್ದೀವಿ.
ಸ್ಮಾರ್ಟ್ ಬರೋದಲ್ಲ, ರಿಲಯನ್ಸ್ ಮಾರ್ಕೆಟ್ ಇಲ್ಲ.
ಅದನ್ನೇ ಸ್ಮಾರ್ಟ್ ಬಜಾರ್ ಅನ್ನೋದು. ಹಾಗೆ ಜಾಸ್ತಿ ಏನೂ ಪ್ರಾವಿಷನ್ಸ್ ತಗೊಳ್ಳೋಂಗಿರಲಿಲ್ಲ. ಮಂತ್ಲಿ ಪ್ರಾವಿಷನ್ಸ್ ಎಲ್ಲನೂ ಈಗ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಅಷ್ಟೇ ನಾನು ನಾವು ರೆಗ್ಯುಲರಾಗಿ ತರಿಸ್ಕೊಳ್ಳುವಂಥ ಅಂಗಿ ಅಂಗಡಿನಲ್ಲಿ ತರಿಸ್ಕೊಂಡಿದ್ದೆ, ಪ್ರಾವಿಷನ್ ಸ್ಟಾಪ್ ಸ್ಟೋರಲ್ಲಿ ತರಿಸ್ಕೊಂಡಿದ್ದೆ ಎಲ್ಲನೂ. ಇನ್ನೂ ಅಲ್ಪ ಸ್ವಲ್ಪ ಎಕ್ಸ್ಟ್ರಾ ಬೇಕಾಗಿರೋದು ಅಂದರೆ ಅಲ್ಲಿ ಸಿಗದೇ ಇರೋದು ಹೊರಗಡೆ ತೊಗೊಳ್ಳಿ ಅಂತ ಹೇಳಿರ್ತಾರಲ್ಲ ಅವರು, ಅದನ್ನು ತೊಗೋಬೇಕಾಗಿತ್ತು. ಹಾಗಾಗಿ ಇಲ್ಲಿಗೆ ಬಂದಿದ್ದೆ. ಹಾಗೆ ನಾನು ಮಗನಿಗೆ ಬೇಕಾಗಿರುವಂಥ ಚಾಕೋಸ್ ಆಗಿರ್ಬೋದು, ಮತ್ತು ಮನೆಗೆ ಸ್ವಲ್ಪ ಥಿಂಗ್ಸ್ ಬೇಕಾಗಿರೋದಿರ್ಬೋದು, ಮತ್ತು ಇಲ್ಲಿ ಸ್ವಲ್ಪ ಆಫರ್ಸ್ಗಳೆಲ್ಲ ನಡೀತಾ ಇರುತ್ತೆ, ಮಿಷಿನ್ ಲಿಕ್ವಿಡ್ಸ್ಗಳೆಲ್ಲ. ಹಾಗಾಗಿ ಆಫರ್ ಏನಾದರೂ ಇದ್ದರೆ ನೋಡಿಕೊಂಡು ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ಕೂಡ ಮಂತ್ಲಿ ಪ್ರಾವಿಷನ್ಸ್ ಜೊತೆನೇ ತರಿಸ್ಕೊಂಡಿದ್ದೆ. ಬಟ್ ಅದನ್ನು ನಾನು ಬೇರೆದಕ್ಕೆ ಯೂಸ್ ಮಾಡ್ಕೊಬಿಟ್ಟಿದ್ದೆ. ಹಂಗಾಗಿ ಇನ್ನೂ ಮ ಇನ್ನೂ ಒನ್ ಮಂತ್ ತನಕ ಅಲ್ಲೇ ಹತ್ರದಲ್ಲಿರೋ ಶಾಪ್ಗಳಲ್ಲಿ ತರಿಸ್ಕೊಂಡು ಯೂಸ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ನೋಡ್ಕೊಂಡು ತೊಗೊಂಡೋಗೋಣ ಅಂತ ಹೇಳಿ ಬಂದ್ವಿ. ಹಾಗೆ ತಗೊಂಡಿದ್ದಾಗಿರೋದ್ರಿಂದ ಇಲ್ಲಿ ಟೈಮ್
ಅಪ್ಪ ಬಾ.
ವಾಷಿಂಗ್ ಮಿಷಿನ್ ಅದು
ಹ್ಞೂ,
ಆಫ್ ಫ್ರೀ ಆಫ್ ಐತೆ ಅದು ಆಫರ್.
ಸಿಕ್ಸ್ಟಿ ರುಪೀಸ್ ಒಂದು ಹಾಕೋರೆ.
ಹಾಂ,
ನಾನ್ನೂರೈವತ್ತು,
ಎಷ್ಟು ಲೀಟ್ರದು?
ನಾನ್ನೂರ ಅರವತ್ತು. ನಾಲ್ಕು ನಾಲ್ಕು ರಿಮ್ಮು.
ಹ್ಞೂ, ಫೋಟೋ ಎಲ್ಲ ಇಲ್ಲ ಅಂತ ಹೇಳ್ತಾರೆ ನೋಡಿ.
ಮಾತಾಡಿ ಏನಾರ ಮಾತಾಡಿ.
ಹಾಂ, ಏನೇನು ಮಾತಾಡೋಣ? ಶಾಪಿಂಗ್ ಆಯಿತು, ಮನೆಗೆ ಹೋಗ್ತಾ ಇದ್ದೀವಿ ಅಂತ.
ಹಾಂ,
ಎಲ್ಲನೂ ಈಗ ವೆಹಿಕಲ್ಗೆ ಶಿಫ್ಟ್ ಮಾಡ್ಕೋಬೇಕು. ಬ್ಯಾಗ್ ತೆಗೆದ್ಬಿಡಿ, ದೂರ ಹೋಗು ಆ ಕಡೆ. ಅಪ್ಪನ ಮನೆ
ಹಾಕಿ ಎಲ್ಲ ತುಂಬ ತೆಗ್ದಿವ ತೊಡೆ ಮೇಲೆ
ಎಲ್ಲ ಎಲ್ಲ
ಹಾಕಿದ್ರೊಳಗೆ.
ಸಾಮಾನೆಲ್ಲ ತೊಗೊಬಂದ್ವಿ. ಈಗ ಅಡುಗೆ ಕೆಲಸ ಮಾಡಬೇಕು. ಏನಪ್ಪ ಅಂತಂದರೆ ಮನೆದು ಮಂತ್ಲಿ ಮಂತ್ಲಿ ಪ್ರಾವಿಷನ್ಸ್ ಎಲ್ಲ ನಾನು ಅಲ್ಲಿ ತನಕ ಕೇಳಿಸೋಷ್ಟು ಗಿರ್ಚಿ ಮಾತಾಡೋಕ್ಕಾಗಲ್ಲ ಖುಷಿ,
ಓಕೆ.
ಆಯಿತಾ? ಮಂತ್ಲಿ ಪ್ರಾವಿಷನ್ಸ್ ಎಲ್ಲನೂ ನಾ ಏನು ಸ್ಮಾರ್ಟ್ ಬಜಾರಲ್ಲೇ ತೊಗೊಂಡು ಬರುವಷ್ಟು ಏನು ರಿಚ್ ಅಲ್ಲ. ಬಟ್ ಇವಾಗ ಈಗಷ್ಟೇ ರೀಸೆಂಟಾಗಿ ನಾನು ಮಂತ್ಲಿ ಪ್ರಾವಿಷನ್ಸ್ ಎಲ್ಲನೂ ಕೂಡ ಏನು ಹೋಲ್ಸೇಲ್ ಅಂಗಡಿನಲ್ಲಿ ಸಿಗುತ್ತಲ್ಲ ಅಲ್ಲೆಲ್ಲ ತರಿಸ್ಕೊಂಡಿದ್ದೆ. ಅದನ್ನು ಬಿಟ್ಟು ಸ್ವಲ್ಪ ಹೊರಗಡೆ ತಗೊಬರುವಂಥದ್ದನ್ನು ಮಾತ್ರ ಇವಾಗ ನಾವು ರಿಲಯನ್ಸಲ್ಲಿ ತೊಗೊಬರೋದಕ್ಕೆ ಹೋಗಿದ್ದು. ಏನು ತೊಗೊಬಂದ್ವಿ ಅಂದರೆ ಇದೊಂದು ಆಫರ್ ಇತ್ತು, ವಾಷಿಂಗ್ ಮಿಷಿನ್ದು ಲಿಕ್ವಿಡು ಫ್ರಂಟ್ ಫ್ಲೋರ್ ಫ್ರಂಟ್ ಫ್ಲೋರ್ದು ಅದೊಂದು ತೊಗೊಬಂದ್ವಿ.
ಮೇಕೆ ತೋರಿಸಿ.
ಆ್ಯಂಡ್ ಸಾಫ್ಟ್ ಟಚ್ ಇದೊಂದು ಆಫರ್ ಇತ್ತು, ಒಂದು ಬಾಟಲಿಗೆ ಟೂ ಟೆನ್ ಮಿಲಿ ಗ್ರಾಮ್ಸ್ದು ಒಂದು ಬಾಟಲ್ ಫ್ರೀ ಇತ್ತು, ಹಂಗಾಗಿ ತೊಗೊಂಡ್ವಿ. ಅದಾದಮೇಲೆ ಇದೊಂದು ಹಾಲ್ಟ್ ಬಾಕ್ಸು ಆಫರ್ ಇತ್ತು, ಫೋರ್ ಹಂಡ್ರೆಡ್ ರುಪೀಸ್ದು ತ್ರೀ ಹಂಡ್ರೆಡ್ ರುಪೀಸ್ಗೆ ಹಾಕ್ಕೊಡ್ತಾಯಿದ್ರು. ಸೊ ಹಂಗಾಗಿ ಇದೊಂದನ್ನು ತೊಗೊಂಡ್ವಿ. ಆ್ಯಂಡ್ ಮಕ್ಕಳಿಗೆ ಬೇಕಾಗಿರೋದು ಚಾಕೋಸ್, ಅವರಪ್ಪ ತೊಗೊಂಡಿರೋದು ಮಕ್ಳಿಗೆ ಹಾಕೋದಕ್ಕೆ. ಮತ್ತು ಇದೊಂದು ಆಫರ್ ಇತ್ತು, buy one get one free ಇತ್ತು, ಸಂತೂರ್ ಹ್ಯಾಂಡ್ ವಾಶ್.
ನಾನು ಆದರೆ ಎರಡಕ್ಕೂ ಬಿಲ್ ಪೇ ಮಾಡ್ದು.
ಹಂಗಾಗಿ ಇದೊಂದನ್ನು ತಗೊಂಡ್ವಿ. ಸೈಡಲ್ಲಿ ಸ್ಟಾಪ್ ಕೊಡು. ಹಾಗೆ ಅಗೇನ್ ಒಂದು ವರ್ಕಿ ಜಾಸ್ತಿ ಎಲ್ಲ ಮನೆಗೆ ಮಕ್ಳಿಗೆ ಬೇಕಾಗಿರೋಂಥದ್ದೇನೆ ತೊಗೊಂಡಿರೋದು. ಹೇಳಿದ್ನಲ್ಲ ಮಂತ್ಲಿ ಮಂತ್ಲಿ ಪ್ರಾವಿಷನ್ಸ್ ಎಲ್ಲ ತರಿಸಿದ್ವಿ, ಎಕ್ಸ್ಟ್ರಾ ಬೇಕಾಗಿರೋದು. ಆ್ಯಂಡ್ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ ತಗೊಬಂದಿದ್ರು. ನಮಗೆ ಸಿರಿಧಾನ್ಯದ ಪೌಡ್ರಿಗೆ ಬೇಕಾಗಿತ್ತು, ಹಂಗಾಗಿ ಅದನ್ನು ಹಾಕೋಬಿಟ್ಟಿದ್ದೆ. ಇವಾಗ ಸ್ವಲ್ಪ ಮನೆಗೆ ಬೇಕಲ್ವ ಮಂತ್ಲಿ ಯೂಸ್ಗೆ, ಹಂಗಾಗಿ ತೊಗೊಬಂದಿದ್ದು. ಆ್ಯಂಡ್ ಇದು ಒಂದು ಸ್ವೀಟು, ಶಂಕರ್ ಪೋಳಿ ಅಂತ ಹೇಳಿ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಆಲ್ಮೋಸ್ಟು ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಒಂದು ಕಿಲೋ ಸಕ್ಕರೆ ನೈನ್ ರುಪೀಸ್. ಇಷ್ಟೆಲ್ಲ ತೊಗೊಂಡಿದ್ದಕ್ಕೆ ಒಂದು ಕಿಲೋ ಸಕ್ಕರೆನ ನೈನ್ ರುಪೀಸಿಗೆ ಹಾಕಿ ಕೊಟ್ಟರು. ಫಿಫ್ಟಿ ನೈನ್ ರುಪೀಸ್ದು, ಹಾಂ ಸಿಕ್ಸ್ಟಿ ಫೈವ್ ರುಪೀಸ್ದು ನೈನ್ ರುಪೀಸ್ ಹಾಕ್ಕೊಟ್ರು. ಆ್ಯಂಡ್ ಟೂ ಪ್ಯಾಕ್ ಮಶ್ರೂಮ್ ಇವಾಗ, ಇಲ್ಲಾಂದರೆ ಮಾರ್ನಿಂಗ್ ಟಿಫನಿಗೆ ಮಾಡಿಬಿಡ್ತೀನಿ. And cake, plum cake, Britannia plum cake. ಅದ್ರ ಜೊತೆಗೆ ಬಿಸಿಬೇಳೆ ಪೌಡರ್ ಆ್ಯಂಡ್ ವಾಂಗಿಬಾತ್ ಪೌಡರ್. ನನ್ನ ಫೇವ್ರೇಟ್ ಬಿಸಿಬೇಳೆಬಾತ್ ಪೌಡರ್, ನನ್ನ ಮಗನ favourite vangibath powder. And paneer, one more paneer.
ನಂಗಿಷ್ಟ.
ಹೌದಾ? And cheese, one more cheese.
ಎರಡು ನಂಗೆ ಇಷ್ಟ, ಇದು ಇಷ್ಟ, ಅದು ಇಷ್ಟ.
Aloo tikki. So ಇಷ್ಟು ಇವಾಗ ನಾವು ಸದ್ಯಕ್ಕೆ ಸಿಂಪಲ್ಲಾಗಿ ಮಾಡ್ಕೊಂಡು ಬಂದಂಥ ಒಂದು ಶಾಪಿಂಗ್. ಇಷ್ಟು ಮನೆಗೆ ಬೇಕಾಗಿರುವಂಥ ಒಂದಿಷ್ಟು ಥಿಂಗ್ಸ್ಗಳನ್ನ ತೊಗೊಬಂದ್ವಿ ಅಷ್ಟೇ. ಇವಾಗ ಸದ್ಯಕ್ಕೆ ಇಷ್ಟ ಆಯಿತು. ಇವಾಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು, ನೋಡೋಣ. ಆದರೆ ಇವಾಗ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆದರೆ ಈಗ ಮಾಡೋಣ, ಇಲ್ಲಾಂದರೆ ಬೆಳಗ್ಗೆ ಮಾಡೋಣ, ಹೆಂಗಾಗುತ್ತೆ ನೋಡ್ತೀನಿ. ಹ್ಞೂ ಇಲ್ಲದೆ ಹೇಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ಬಿಟ್ಟಿಯೇ. ನನ್ನ ತಂಗಿನೂ ಬಂದವಳೆ ಫ್ರೆಂಡ್ಸ್, ಅವ್ರ ಮಕ್ಳನ್ನ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು. ಬಿರಿಯಾನಿ ತಿನ್ಕೊ ಹೋಗ್ಬೇ ಇರೇ, ಮಶ್ರೂಮ್ ಬಿರಿಯಾನಿ ಅಂತ ಇದ್ದೀನಿ. ಇರಲ್ವ ಇರಲ್ವಂತೆ, ಹೋಗ್ಬೇಕಂತ.
ನಿನ್ ಬಿರಿಯಾನಿ ಇಲ್ಲ, ನಿನ್ ಬಿರಿಯಾನಿ ನಂಬ್ಕೊಂಡು ನಾನು.
ನಿಧಾನ ಆದ್ರೂ ಪರವಾಗಿಲ್ಲ, ತಿನ್ಕೊ ಹೋಗ್ಬೇ ಇರಿ ಅಂತ ಇದ್ದೀನಿ ಫ್ರೆಂಡ್ಸ್.
ನಂಗೂ ಇಷ್ಟ ಫ್ರೆಂಡ್ಸ್, ಬಟ್ ಟೈಮ್ ಇಲ್ಲ. ಅಪ್ಪ ಬರ್ತೀವಿ.
ಏ ಇರು, ಹೋಗ್ಬೇ ಅಂತೆ.
ಮನೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗ್ಬೇಕು, ಮನೆ ಕ್ಲೀನ್ ಮಾಡ್ಕೊಬಾರ್ದ? ಎಂಟು ಗಂಟೆಗೆ ಹೋಗ್ಬೇಕಂತ.
ಯಾವ ದೇವಸ್ಥಾನ?
ಮನೆ ದೇವ್ರು, ಹೆಣ್ ದೇವ್ರು.
ಗಂಡಿಯವರು ಐತಾಕ ಹೆಣ್ದೇವ್ರು ಅಂತಲ್ಲ, ಮನೆ ದೇವ್ರು ಹೆಣ್ದೇವ್ರು ಅಂತ.
ಕೈ ಏಟಾಯ್ತು ಒಂದು.
ಅಬ್ಬಾ ಅಬ್ಬಾ.
ಇರಿ ಶಿವು, ಊಟ ಮಾಡ್ಕೊ ಹೋಗ್ಬರಂತೆ.
ಇಲ್ಲ ಇಲ್ಲ
ಅವ್ರೇ ಕೂತವ್ರಲ್ಲ.
ಏ ಅವರೇ
ಹೇಳ್ತಾ ಇಲ್ವ ನಿನಗೆ ಅವ್ರ ಜೊತೆ ಆಟ ಬೇಡ ಅಂತ?
ಅಪ್ಪ ಅವನೇ ಕೂತು.
ಆಡೋದು ಆಡ್ಬಿಡೋದು.
ಆಯ್ತಾಯ್ತು ಆಯ್ತು.
ಬಾಯ್ತು ಬಾ ನೋಡ್ತೀನಿ.
ನೀನೇ ಬೀಳ್ತಿದ್ದು, ಈಗ ಕೊಡ್ದೆ ಹಿಂಗೆ ಮೂರೇ ಬೆಳೆದಿದ್ದು.
ಯಪ್ಪ, ಇಂಜೆಕ್ಷನ್ ಕೊಟ್ಟಂಗೆ ಆಯ್ತು ನಂಗೆ.
ಪುಷ್ಪ.
ಇವಾಗ ಫೈನಲಿ ಟೇಸ್ಟಿ, ಟೇಸ್ಟ್ ಗೊತ್ತಿಲ್ಲ, ಟೇಸ್ಟಿ ಅಂತ ಹೇಳಕ್ಕಾಗಲ್ಲ, ನೋಡೋದಿಕ್ಕೆ ತುಂಬಾ ಸುಂದರವಾಗಿ ಚಂದ ಕಾಣಿಸ್ತಾ ಇರುವಂತಹ ಮಶ್ರೂಮ್ ಬಿರಿಯಾನಿ ಜೊತೆಗೆ ಇನ್ಸ್ಟೆಂಟ್ ಮಶ್ರೂಮ್ ಕಬಾಬ್ ರೆಡಿ ಆಗಿದೆ.
ಮಶ್ರೂಮ್ ಕಬಾಬ್
ಅದು ಪೂರ್ತಿ ಎಲ್ಲಾನು ಬಿರಿಯಾನಿ ಮಾಡೋಣ ಅಂತಾನೆ ರೆಡಿ ಮಾಡ್ಕೊಂಡೆ. ತಂಗಿ ಮಕ್ಕಳು ಎಲ್ಲರೂ ಹೋದ್ರಲ್ವಾ, ಇನ್ನು ನಾವು ನಾಲ್ಕೇ ಜನ ಇರೋದು, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಇದನ್ನ ಸ್ವಲ್ಪ ಮಾಡ್ಕೊಳ್ಳೋಣ, ಸೈಡ್ಸ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿದೆ. ಇದನ್ನ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದೈತೆ. ಮಶ್ರೂಮ್ ಬಿರಿಯಾನಿ ಟೇಸ್ಟ್ ಮಾಡಬೇಕು. ತಡ್ರಿ, ನಾಲ್ಕು ನಾಲ್ಕೇ ಪೀಸ್ ಬರೋದು. ತಾಳಿ, ಟೇಸ್ಟ್ ಮಾಡ್ಬಿಟ್ಟು ಹೇಳಿ. ಎಲ್ಲರೂ ಬ್ಯಾಟಿಂಗ್ ಶುರು ಮಾಡ್ಕೊಂಡಿದ್ದಾರೆ. ಹೆಂಗಾಯ್ತು ಟೇಸ್ಟು?
ಇದರಲ್ಲಿ ಓಡರ್ ಬ್ಲಾಕ್ ಟೆಕ್ನಾಲಜಿ ಇರುವುದರಿಂದ ಮೂರು ದಿನಗಳವರೆಗೆ ದುರ್ವಾಸನೆಯನ್ನು ಬರದಂತೆ
ಸೂಪರ್
ಕಬಾಬು
ತಡೆಯುತ್ತದೆ.
ಸೂಪರ್.
ದಿನಗಳವರೆಗೆ
ಅದನ್ನು ತಿಂತ ಇದೆ ತಾನೇ ಈಗ.
ಹಾ,
ಇದನ್ನೇ ತಾನೇ ತಿಂದಿದ್ದೀರಾ?
ರೈಸು
ರೈಸ
ಕಬಾಬ್ ಚೆನ್ನಾಗಿ ಬಂದೈತಾ ಅದು?
ಖಾರ ಜಾಸ್ತಿ ಆಗಿದ್ರು.
ಹಾ, ಯಾವುದು ಖಾರ ಜಾಸ್ತಿ ಐತೆ ಬಿರಿಯಾನಿಗೆ?
ಖಾರ
ಹ್ಞೂ.
ಅದು ಕಬಾಬು ಚೆನ್ನಾಯ್ತಾ?
ಸರಿ.
ಓಕೆ ಫ್ಯಾಮ್, ಫೈನಲಿ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ರಿಗೂ ಇವಾಗ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye, love you all. Bye ಮಾಡಿ ಎಲ್ಲ ಹೋಗ್ಲಿ
ಬಾಯ್.
ರೀ, ಬಾಯ್.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ ಹೋಗ್ಲಿ, ಒಂದು ಫೋಟೋ ತಗೋತೀನಿ.
ಸಾಕು.